TEJ PRABHU NEWSಗೆ ಸ್ವಾಗತ. ಸಂಕೇಶ್ವರದಲ್ಲಿರುವ ಪ್ರಸಿದ್ಧ ಶ್ರೀ ದುರದುಂಡೇಶ್ವರ ವಿದ್ಯಾವರ್ಧಕ ಸಂಘದ ಕಲಾ ವಿಜ್ಞಾನ ಹಾಗೂ ವಾಣಿಜ್ಯ ಪದವಿ ಪೂರ್ವ ಮಹಾವಿದ್ಯಾಲಯದ ಶ್ರೀ ನಾಗೇಶ್ ಡಿ ನೇಸರಿ, ದ್ವಿತೀಯ ದರ್ಜೆ ಸಹಾಯಕರು, ಇವರ ಸೇವಾನಿವೃತ್ತಿ ಪ್ರಯುಕ್ತ ಬೀಳ್ಕೊಡುವ ಸಮಾರಂಭ ಇವತ್ತು ಯಶಸ್ವಿಯಾಗಿ ಜರುಗಿತು. ಸಂಘದ ಅಧ್ಯಕ್ಷರು, ಮಾಜಿ ಸಚಿವರಾದ ಸನ್ಮಾನ್ಯ ಶ್ರೀ ಎ.ಬಿ. ಪಾಟೀಲರು ಹಾಗೂ ಸ್ಥಾನಿಕ ನಿಯಂತ್ರಣ ಸಮಿತಿ ಪದವಿ ಪೂರ್ವ ಮಹಾವಿದ್ಯಾಲಯದ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ವಿನಯ್ ಕುಮಾರ್ ಅ ಪಾಟೀಲ್ ಇವರ ಒಂದು ನೇತೃತ್ವದಲ್ಲಿ ಹಾಗೂ ಮಾರ್ಗದರ್ಶನದಲ್ಲಿ ಈ ಒಂದು ಸೇವಾನಿವೃತ್ತಿ ಪ್ರಯುಕ್ತ ಬೀಳ್ಕೊಡುವ ಸಮಾರಂಭ ಯಶಸ್ವಿಯಾಗಿ ಜರುಗಿತು. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ಪರಮಪೂಜ್ಯ ಶ್ರೀ ಸಿದ್ಧಪ್ರಭುದೇವರು ಹುಣಸಿಕೊಳ್ಳ ಮಠ ಯಮಕನಮರಡಿ ಇವರು ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ್ದರು. ಅದೇ ರೀತಿ ಮುಖ್ಯ ಅತಿಥಿಗಳಾಗಿ ಉಪಸ್ಥಿತಿ ಡಾಕ್ಟರ್ ಪಿ.ಆರ್. ಹಿರೇಮಠ್, ವಿಶ್ರಾಂತ ಪ್ರಾಚಾರ್ಯರು, ಡಾಕ್ಟರ್ ಪಿ.ಎಸ್. ಮನ್ನೋಳಿ, ವಿಶ್ರಾಂತ ಪ್ರಾಚಾರ್ಯರು, ಅದೇ ರೀತಿ ಕೆ.ಸಿ. ಶಿರ್ಕೋಳಿ ಉಪಾಧ್ಯಕ್ಷರು, ಜಿ.ಸಿ. ಕೊಟಗಿ ಕಾರ್ಯದರ್ಶಿಗಳು, ಬಿ.ಎ. ಪೂಜಾರ್ ಆಡಳಿತಾಧಿಕಾರಿಗಳು ಈ ಒಂದು ವೇದಿಕೆ ಮೇಲೆ ಆಸೀನರಾಗಿದ್ದರು. ಪದವಿ ಪೂರ್ವ ಮಹಾವಿದ್ಯಾಲಯದ ಸ್ಥಾನಿಕ ನಿಯಂತ್ರಣ ಸಮಿತಿ ಹಾಗೂ ಶ್ರೀ ದುರದುಂಡೇಶ್ವರ ವಿದ್ಯಾ ಸಂವರ್ಧಕ ಸಂಘದ ಆಡಳಿತ ಮಂಡಳಿಯ ಸರ್ವ ಪದಾಧಿಕಾರಿಗಳು ಮತ್ತು ಪ್ರಾಚಾರ್ಯರಾದಂಥ ಶ್ರೀಮತಿ ಸರ್ವಮಂಗಳ ಯರಗಟ್ಟಿ ಉಪಸ್ಥಿತರಿದ್ದರು. ಬೋಧಕ ಬೋಧಕೇತರ ಸಿಬ್ಬಂದಿ ಕೂಡ ಪಾಲ್ಗೊಂಡಿದ್ದರು. ಶ್ರೀಮತಿ ಸಂಧ್ಯಾರಾಣಿ ಮಠಪತಿ ನಿರೂಪಿಸಿ ವಂದಿಸಿದರು. ಶ್ರೀ ನಾಗೇಶ್ ಡಿ ನೇಸರಿ ಇವರ ಕಿರುಪರಿಚಯ. ಇವರು 31 ಡಿಸೆಂಬರ್ 2024ರಂದು ಸೇವಾನಿವೃತ್ತ ಹೊಂದಿರುತ್ತಾರೆ. ಇವರ ಸೇವೆ ಸೇರಿದ ದಿನಾಂಕ 6 ಜನವರಿ 1989ರಲ್ಲಿ. ಒಟ್ಟು ಸುದೀರ್ಘವಾಗಿ ಮತ್ತು ದಕ್ಷತೆಯಿಂದ ಮತ್ತು ಪ್ರಾಮಾಣಿಕವಾಗಿ 36 ವರ್ಷಗಳ ಸೇವೆ ಸಲ್ಲಿಸಿರುತ್ತಾರೆ. ಶ್ರೀಮತಿ ಶಶಿಕಲಾ ನಾಗೇಶ್ ನೇಸರಿ ಇವರ ಧರ್ಮಪತ್ನಿ, ನಿವೃತ್ತ ಸಿಬ್ಬಂದಿಯವರು, ಎಸ್ಡಿಎಸ್ ಸಂಘದ. ಶ್ರದ್ಧಾ ನಾಗೇಶ್ ನೇಸರಿ ಹಿರಿಯ ಮಗಳು, ಪೂಜಾ ನಾಗೇಶ್ ನೇಸರಿ ಕಿರಿಯ ಮಗಳು, ಹಿರಿಯ ತಮ್ಮ ಗಣೇಶ್ ದುರದುಂಡಿ ನೇಸರಿ, ಕಿರಿಯ ತಮ್ಮ ಮಹೇಶ್ ದುರದುಂಡಿ ನೇಸರಿ, ಈ ತರನಾಗಿ ಇವರ ಕುಟುಂಬ ಹೊಂದಿರುತ್ತಾರೆ. ಶ್ರೀ ನಾಗೇಶ್ ಡಿ ನೇಸರಿ ಇವರಿಗೆ ಮುಂದಿನ ಜೀವನಕ್ಕೆ ಆ ಭಗವಂತನು ಆಯುರ್ ಆರೋಗ್ಯ ಮತ್ತು ಎಲ್ಲವನ್ನು ಸಕಲ ಸಂಪತ್ತನ್ನು ನೀಡಲಿ ಎಂದು ತೇಜ್ ಪ್ರಭು ವಾಹಿನಿ ಮೂಲಕ ಶುಭ ಹಾರೈಕೆಗಳು. TEJ PRABHU NEWS, Sankeshwar.
ಸಂಕೇಶ್ವರದಲ್ಲಿ ಸೇವೆಯನ್ನು ಸಲ್ಲಿಸಿ ಈಗ ಸೇವಾ ನಿವೃತ್ತಿ ಪ್ರಯುಕ್ತ ಬೀಳ್ಕೊಡುವ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ಅಲಂಕರಿಸಿದ ಪರಮಪೂಜ್ಯ ಶ್ರೀ ಸಿದ್ಧಬಸವದೇವರು ಹುಣಸಿಕೊಳಮಠ ಇವರ ಪಾದಕಮಲಗಳಿಗೆ ದೀರ್ಘದಂಡ ನಮಸ್ಕಾರಗಳನ್ನು ಸಲ್ಲಿಸಿ, ವೇದಿಕೆ ಮೇಲೆ ಆಸೀನರಾದ ಸಂಘದ ಉಪಾಧ್ಯಕ್ಷರಾದಂತಹ KCN ಶಿರ್ಕೊಳೆಯನ್ನವರೇ, ಕಾರ್ಯದರ್ಶಿಗಳಾದಂಥ ಕೋಟಿ ಸರ್ ಅವರೇ, ಆಡಳಿತಾಧಿಕಾರಿಯಾದಂಥ ಪೂಜಾ ಸರ್ ಅವರೇ, ಸತ್ಕಾರ ಮೂರ್ತಿಗಳಾದಂಥ ನೇಸರಿ ಸರ್ ಅವರೇ, 21 ಡಿಸೆಂಬರ್ 2024 ಈ ದಿನ ಏನದ, ಇದು ನನ್ನ ಜೀವನದಲ್ಲಿ ಅತಿ ಮಹತ್ವದ ದಿನ ಅನಿಸ್ತದ. ಯಾಕಂದ್ರಪ್ಪ ಅಂತಂದ್ರ ಈ ಸನ್ನಿವೇಶ ಹಂಗದಂದ್ರ ಒಂದು ಋಣಮುಕ್ತ ಆಗುವಂತ ಋಣಾನುಬಂಧ ಅನ್ನೋದು ಸೂಕ್ತ ಅನಿಸ್ತದೆ ಇಲ್ಲಿ. ಯಾಕಪ್ಪ ಅಂತಂದ್ರ 2015ರಲ್ಲಿ ನಾನು ಪದವಿ ಪೂರ್ವ ಮಹಾವಿದ್ಯಾಲಯ.